Hi friends, welcome back to Rangu channel. ಇವತ್ತಿನ ನನ್ನ ವ್ಲಾಗಲ್ಲಿ ಹೆಣ್ಮಕ್ಳು ಮೂವತ್ತು ವಯಸ್ಸು ದಾಟಿದ ನಂತರ ಅವ್ರಿಗೆ ಏನು ಮೂಳೆ ಪ್ರಾಬ್ಲಮ್ಮು, ಕ್ಯಾಲ್ಶಿಯಂ ಪ್ರಾಬ್ಲಮ್ಮು, ಮಂಡಿ ನೋವು, ಈ ರೀತಿ ತರಾವರಿ ನೋವುಗಳು ಕಾಣಿಸ್ಕೊಳ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಡಾಕ್ಟರ್ ಹೇಳೋದು ಕಾಳುಗಳು ತಿನ್ನಿ, ಮುಸ್ಕಿನ ಜೋಳ ತಿನ್ನಿ, ಸೌತೆಕಾಯಿ ತಿನ್ನಿ, ಕ್ಯಾರೆಟ್ ತಿನ್ನಿ, ಈ ರೀತಿ ಹೇಳ್ತಾನೆ ಇರ್ತಾರೆ. ಸೊ ಎಲ್ಲನೂ ಒಂದೊಂದು ದಿನ ತಿನ್ನೋ ಬದಲು ಎಲ್ಲ ಮಿಕ್ಸ್ ಮಾಡಿಕೊಂಡು ತಿನ್ನೋದ್ರಿಂದ ಬೆನಿಫಿಟ್ ಜಾಸ್ತಿ ಅಂತ ಈ ರೀತಿ ಮಿಕ್ಸ್ ಕೋಸಂಬರಿ ಮಾಡ್ತಾಯಿದ್ದೀನಿ. ಇದು ತಿನ್ನೋದ್ರಿಂದ ಆರೋಗ್ಯಕ್ಕೆ ಹೆಣ್ಮಕ್ಳಿಗಂತೂ ತುಂಬಾ ಒಳ್ಳೆಯದು. ಸೊ ಅದಕ್ಕೆ ನಾನು ಫಸ್ಟು ಕಡಲೆಕಾಳು ಮತ್ತು ಹೆಸರು ಕಾಳನ್ನ ನೈಟೇ ಏನದು ನೆನೆಸಿಡಿ ನೆನ್ಸೋಕ್ಕಿಟ್ಟಿದ್ದೆ. ಅದು ಈಗ ನೆಂದಿದೆ. ಈಗ ಅದನ್ನು ಬೇಯಕ್ಕೆ ಇಟ್ಕೊಳ್ಬೇಕು, ಬೇಯಿಸ್ಕೊಬೇಕು. ಇದ್ರ ಜೊತೆಗೆ ನಾನೇನು ಮಾಡ್ತಾಯಿದ್ದೀನಿ, ಮುಸ್ಕಿನ ಜೋಳ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ಮುಸ್ಕಿನ ಜೋಳ ಬದಲು ಸ್ವೀಟ್ ಕಾರ್ನ್ ಕೂಡ ಯೂಸ್ ಮಾಡ್ಬೋದು. ನಾನು ಮುಸ್ಕಿನ ಜೋಳ ಹಾಕ್ಕೊತಾ ಇದ್ದೀನಿ. ಮುಸ್ಕಿನ ಜೋಳದಲ್ಲೂ ಎಷ್ಟು ಫೈಬರ್ ಇರುತ್ತೆ ಅಂತ ನಿಮಗೂ ಕೂಡ ಗೊತ್ತಿದೆ. ಸೊ ಅದನ್ನು ಹಾಕ್ಕೊಂಡು ನೀಟಾಗಿ ಬೇಯಕ್ಕೆ ಇಟ್ಕೊತಾ ಇದ್ದೀನಿ. ಅದನ್ನು ನೀಟಾಗಿ ಬೇಯಿಸ್ಕೊಬೇಕು. ಯಾಕೆ ಅಂದರೆ ಈ ಮೂರು ಹಸಿಯಾಗಿ ಕೂಡ ನೀವು ಯೂಸ್ ಮಾಡ್ಬೋದು, ಬಟ್ ಬೇಯಿಸಿದ್ರೆ ಇನ್ನೂ ಒಳ್ಳೆಯದು, ತಿನ್ನೋಕ್ಕೆ ರುಚಿಯಾಗಿರುತ್ತೆ ಅಂದ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಈಗ ಇದು ಬೆಂದಾಗಿದೆ. ಇದು ಬೆಂದಾಗಿರೋದನ್ನ ನಾನೇನು ಮಾಡ್ತಾ ಇದ್ದೀನಿ, ನೀರನ್ನ ಶೋಧಿಸಿಟ್ಕೊತಾ ಇದ್ದೀನಿ. ಆ ನೀರು ಕೂಡ ತುಂಬಾ ಸತ್ವ ಇರುತ್ತೆ. ಅದನ್ನು ಸೊ ನಾವು ಸೂಪ್ ಥರ ಕನ್ಸ್ಯೂಮ್ ಮಾಡ್ಬೋದು. ಅಂದರೆ ಸ್ವಲ್ಪ ಸಾಲ್ಟು ಪೆಪ್ಪರ್ ಹಾಕಿ ಅದನ್ನು ಸೂಪ್ ಥರ ಕನ್ಸ್ಯೂಮ್ ಮಾಡ್ಬೋದು. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಅಂದರೆ ಕಾಳು ಬೇಯಿಸಿದ ಕಟ್ಟು ಅಂತೀವಲ್ಲ, ಅದು ಆ್ಯಕ್ಚುಲಿ ಅದು ತುಂಬಾ ಪವರ್ ಇರುತ್ತೆ ಅದಕ್ಕೆ ಅದಕ್ಕೂ. ಸೊ ಅದನ್ನು ಎಸೆಯೋ ಬದಲು ನೀವು ಆ ರೀತಿ ಸೂಪ್ ಥರ ತೊಗೊಳೋದ್ರಿಂದ ಫುಲ್ ಬೆನಿಫಿಟ್ಸ್ ನಿಮಗೆ ಸಿಗುತ್ತೆ. ಸೊ ಈಗ ನಾನು ಬೇಯಿಸ್ಕೊಂಡಿರೋದನ್ನ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ಫುಲ್ ಸೌತೆಕಾಯಿ ತೊಗೊತಾ ಇದ್ದೀನಿ. ಸೊ ಇಲ್ಲಿ ತಿರುಳನ್ನು ನಾನು ಯಾವುದೇ ಕಾರಣಕ್ಕೂ ತೆಗೆದಿಲ್ಲ, ತಿರುಳು ಸಮೇತ ಸೌತೆಕಾಯಿನ ತೊಗೊಂಡಿದ್ದೀನಿ. ಒಂದು ಎರಡು ಕ್ಯಾರೆಟ್ ತೊಗೊಂಡಿದ್ದೀನಿ. ಎರಡು ಕ್ಯಾರೆಟ್ನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೌತೆಕಾಯಿನ ತಿರುಳು ಸಮೇತ ಅದನ್ನು ಕೂಡ ಹೆಚ್ಕೊಂಡು ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿನೂ ಕೂಡ ಎಷ್ಟು ಒಳ್ಳೆಯದು ಆರೋಗ್ಯಕ್ಕೆ ಅಂತ ನಿಮಗೆ ಗೊತ್ತು. ಮತ್ತು ಕುಕುಂಬರ್ ಬಂದು ಫೇಸಿಗೆ ಎಷ್ಟು ಒಳ್ಳೆಯದು, ಕ ಕ್ಯಾರೆಟ್ ಬಂದು ಕಣ್ಣಿಗೆ ಎಷ್ಟು ಒಳ್ಳೆಯದು ಎಲ್ಲ ಗೊತ್ತು ನಿಮಗೆ. ಇಲ್ಲಿ ಆಗದೇ ಇರೋಂಥ ಇಂಗ್ರೀಡಿಯೆಂಟ್ಸ್ ಇಂಗ್ರೀಡಿಯೆಂಟ್ಸ್ ಏನಿದೆ ಎಲ್ಲ ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆಯಂಥದ್ದು, ಒಳ್ಳೆಯದೇ. ಸೊ ಅದಾದಮೇಲೆ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಅಂತೂ ಹೆಣ್ಮಕ್ಳು ಜಾಸ್ತಿನೇ ಯೂಸ್ ಮಾಡಬೇಕು. ಸೊ ಅದಕ್ಕೋಸ್ಕರ ಒಂದು ಹಿಡಿ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅದಕ್ಕೆ ಒಂದು ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಟು ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡಿಬಿಟ್ರೆ ಮಿಕ್ಸ್ ಕೋಸಂಬರಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಕಡಲೆಕಾಳು, ಹೆಸರು ಕಾಳು ತುಂಬ ಪ್ರೋಟೀನ್ ಇರುತ್ತೆ, ಅದು ನಿಮಗೆಲ್ಲರಿಗೂ ಗೊತ್ತು.
ಸೌತೆಕಾಯಿನ ಹೇಳ್ದಂಗೆ ಫೇಸಿಗೆ ಒಳ್ಳೇದು ಮತ್ತು ವಾಟರ್ ಜಾಸ್ತಿ ಇರುತ್ತವೆ ಅದರಲ್ಲಿ. ಸೊ ಕ್ಯಾರೆಟ್ ಬಂದು ಕಣ್ಣಿಗೆ ಒಳ್ಳೇದು, ಅಗೇನ್ ಫೇಸ್ಗೆ ಕೂಡ ಒಳ್ಳೇದು. ಕಾಯಿ ತುರಿ ಅಂತೂ ನಮ್ಮ ಬಾಡಿಗೆ ಎಷ್ಟು ಒಳ್ಳೇದು ಅಂತ ಗೊತ್ತು, ಯಾಕಂದರೆ ಕೊಬ್ಬರಿ ಎಣ್ಣೆ ಅದರಲ್ಲೇ ನಾವು ತಯಾರಿಸೋದ್ರಿಂದ ಡೈರೆಕ್ಟಾಗಿ ನಾವು ಕಾಯಿ ತುರಿನೇ ಕನ್ಸ್ಯೂಮ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಅದಾದಮೇಲೆ ಕೊತ್ತಂಬರಿ. ಈಗ ಕೊತ್ತಂಬರಿನ ಜ್ಯೂಸಲ್ಲೆಲ್ಲ ಮಿಕ್ಸ್ ಮಾಡಿಕೊಂಡು ಕುಡಿಯೋದು ನೋಡಿದ್ದೀವಿ. ಆ ಕೊತ್ತಂಬರಿನ ನಾವು ಅಡುಗೆಗೆ ಹಾಕಿದಾಗ ಸ್ವಲ್ಪ ಪ್ರಮಾಣದಲ್ಲಿ ಅದು ಶೇರ್ ಆಗಿಬಿಡುತ್ತೆ ಎಲ್ಲರಿಗೂ. ಸೊ ಒಂದು ಹಿಡಿ ಕೊತ್ತಂಬರಿ ಹಾಕಿರೋದ್ರಿಂದ ಅದ್ರ ಬೆನಿಫಿಟ್ ಕೂಡ ನಮಗೆ ಸಿಗುತ್ತೆ. ಇಲ್ಲಿ ಯಾ ಯಾವ್ಯಾವುದು ಏನೇನು ಅಂಶ ಕೊಡುತ್ತೆ, ಯಾವ್ಯಾವುದ್ರಲ್ಲಿ ಯಾವ್ಯಾವ ವಿಟಮಿನ್ಸ್ ಇದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರೋದ್ರಿಂದ ನಾನು ಅದನ್ನು ಎಕ್ಸ್ಟ್ರಾ ಏನು ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ಸೊ ಈ ರೀತಿ ಮಿಕ್ಸ್ ಕೋಸಂಬರಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇದು ಮಿಕ್ಸ್ ಕೋಸಂಬರಿ ಆಗಿರೋದ್ರಿಂದ ನಾನಿಲ್ಲಿ ಯಾವುದೇ ಕಾರಣಕ್ಕೂ ಈರುಳ್ಳಿ ಅಥವಾ ಟೊಮೊಟೊನ ಯೂಸ್ ಮಾಡ್ತಾ ಇಲ್ಲ. ನೀವು ಇಲ್ಲಿ ಈರುಳ್ಳಿ ಟೊಮೊಟೊ ಯೂಸ್ ಮಾಡಿದ್ರೆ ಇಲ್ಲೇನಾಗುತ್ತೆ, ಅದು ಸಲಾಡ್ ಆಗಿಬಿಡುತ್ತೆ. ಸೊ ನೀವು ಈ ರೀತಿ ತಿನ್ನೋಕ್ಕಾಗಲ್ಲ ಅನ್ನೋರು ಆ ರೀತಿ ಈರುಳ್ಳಿ ಮತ್ತು ಟೊಮೊಟೊ ಯೂಸ್ ಮಾಡಿಕೊಂಡು ಸಲಾಡ್ ರೀತಿ ಯೂಸ್ ಮಾಡ್ಬೋದು. ನಾನಿಲ್ಲಿ ಕೋಸಂಬರಿ ಆಗಿರೋದ್ರಿಂದ ಈರುಳ್ಳಿ ಮತ್ತು ಟೊಮೊಟೊ ಯೂಸ್ ಮಾಡ್ತಾ ಇಲ್ಲ. ಈಗ ಫೈನಲಿ ನಾನು ಏನು ಮಾಡ್ತಾ ಇದ್ದೀನಿ, ಅರ್ಧ ನಿಂಬೆಹಣ್ಣ ಹಿಂಡ್ಕೊತಾ ಇದ್ದೀನಿ. ನಿಂಬೆಹಣ್ಣು ಕೂಡ ಅಷ್ಟೇ ಫೇಸಿಗೆ ಒಳ್ಳೆಯದು ಮತ್ತು ಫ್ಯಾಟ್ನ ತಕ್ ತಕ್ಕ ಮಟ್ಟಿಗೆ ಕರಗಿಸುತ್ತೆ ಅಂದ್ಬಿಟ್ಟು ನಾನು ಲೆಮನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪ್ಲಸ್ ಟೇಸ್ಟ್ಗೆ ಟೇಸ್ಟು ಕೂಡ ಕೊಡುತ್ತೆ ಅಂತ ಎಲ್ಲ ಮಿಕ್ಸ್ ಮಾಡಿದರೆ ಈಗ ಮಿಕ್ಸ್ ಕೋಸಂಬರಿ ರೆಡಿ ಆಗಿಬಿಟ್ಟಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೀವು ಹೆಲ್ದಿ ಆಗಿದೆ ಅಂದಿದ ತಕ್ಷಣ ಟೇಸ್ಟಿ ಇರಲ್ಲ ಅಂತಲ್ಲ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕೊಟ್ಟರಂತೂ ಖಾಲಿ ಮಾಡಿಬಿಡ್ತಾರೆ. ವಯಸ್ಸಾದವರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಈವನ್ ನಾವಾಗಿರ್ಬೋದು. ನಮಗಂತೂ ಈ ರೀತಿ ಡೈಲಿ ಮಾಡಿಕೊಟ್ರೆ ಒಂದು ಮೂರು ಟೈಮ್ ಕೂಡ ಇದನ್ನೇ ತಿನ್ಬೋದು, ಹಾಗೆ ಇರುತ್ತೆ ಟೇಸ್ಟು. ಸೊ ಒಂದ್ಸತಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.